Hi friends, ನೀವು ನೋಡ್ತಾ ಇದ್ದೀರಾ Filmibeat Kannada YouTube channel. ನಾನು ನಿಮ್ಮ ಶರತ್ ಕಪನಹಳ್ಳಿ. ನನ್ನ ಹೆಸರು Radhika ಅಷ್ಟೇ ಅಲ್ಲ, radhika kumaraswamy. ನನ್ನನ್ನು radhika kumaraswamy ಎಂದೇ ಕರೀರಿ ಅಂತ ನಟಿ radhika kumaraswamy ಹೇಳಿದ್ದಾರೆ. ನಾನು ಮತ್ತು ಕುಮಾರಸ್ವಾಮಿ ಅವರು ಚೆನ್ನಾಗೇ ಇದ್ದೀವಿ, ನಾವಿಬ್ಬರು ಬೇರೆ ಆಗಿಲ್ಲ, ಒಂದೇ ಕುಟುಂಬದ ರೀತಿಯಲ್ಲೇ ಇದ್ದೇವೆ. ಸಾಯೋ ತನಕ ಅವರ ಹೆಸರು ನನ್ನ ಹೆಸರಿನಿಂದ ಬೇರೆ ಆಗಲ್ಲ ಅಂತ radhika kumaraswamy ಅವರು ಹೇಳಿದ್ದಾರೆ. ಹೌದು, ಅರ್ಜುನ್ ಸರ್ಜಾ, JD ಚಕ್ರವರ್ತಿ ಅವರು ನಟಿಸುತ್ತಿರುವ ಕಾಂಟ್ರಾಕ್ಟ್ ಚಿತ್ರದಲ್ಲಿ radhika kumaraswamy ಅವರು ನಾಯಕಿಯಾಗಿದ್ದಾರೆ. ಈ ಚಿತ್ರದ ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ನಿಮ್ಮ ಹೆಸರಿನ ಜೊತೆಗೆ ಕುಮಾರಸ್ವಾಮಿ ಹೆಸರು ಬರಬಹುದೇ? ನೀವು ಮತ್ತು HD Kumaraswamy ಅವರು ಒಟ್ಟಿಗೆ ಇದ್ದೀರಾ ಎನ್ನುವ ಪ್ರಶ್ನೆ ಎದುರಾಯಿತು. ಇದಕ್ಕೆ ಉತ್ತರಿಸಿದ Radhika, ನೋಡಿ, ನಾನು ಮತ್ತು ಅವರು ದೂರ ಆಗಿದ್ದೇವೆ ಅಂತ ಹೇಳಿದ್ಯಾರು? ನಾವೇನಾದರೂ ಹೇಳಿದ್ದೇವಾ? ಎಲ್ಲವನ್ನೂ ನೀವೇ ನಿರ್ಧರಿಸುತ್ತೀರಿ. ನಾನು ಬೆಂಗಳೂರಿನಲ್ಲಿಲ್ಲ, ಲಂಡನ್ನಲ್ಲಿದ್ದೀನಿ ಅಥವಾ ಮಂಗಳೂರಿನಲ್ಲಿದ್ದೀನಿ, ಚಿತ್ರರಂಗದ ದೂರ ಆಗಿದ್ದೀನಿ, ಹೀಗೆ ಎಲ್ಲವೂ ಸುಖ ಸುಮ್ಮನೆ ಹಬ್ತಾ ಇದೆ. ಅಲ್ಲದೆ ನನಗೆ 3 ಮಕ್ಕಳಂತೆ, ಒಬ್ಬರು ಲಂಡನ್ನಲ್ಲಿದ್ದಾರೆ, ಇನ್ನೊಬ್ಬರು ಮಂಗಳೂರಿನಲ್ಲಿದ್ದಾರೆ, ಹೀಗೆ ಎಲ್ಲ ಸುಖ ಸುಮ್ಮನೆ ಗಾಳಿ ಸುದ್ದಿ ಹಬ್ತಾ ಇದೆ ಅಷ್ಟೇ. ಆದರೆ ನಿಜ ಏನು ಅಂತ ಯಾರೂ ಕೂಡ ಹೇಳಿಲ್ಲ. ನಾನು ಮತ್ತು ಕುಮಾರಸ್ವಾಮಿಯವರು ಯಾವ ಕಾರಣಕ್ಕೂ ದೂರವಾಗಿಲ್ಲ, ನಾವು ಜೊತೆಗೇ ಇದ್ದೀವಿ. ನನ್ನ ಮಗಳು ಸ್ಕೂಲಿಗೆ ಹೋಗ್ತಿದ್ದಾಳೆ, ನಾವು ನಮ್ಮ ಕುಟುಂಬದವರ ಜೊತೆ ಚೆನ್ನಾಗೇ ಇದ್ದೀವಿ. ಸಾಯುವ ತನಕ ಅವರ ಹೆಸರು ನನ್ನ ಹೆಸರಿನೊಂದಿಗೆ ಇರುತ್ತದೆ. ಹೀಗಾಗಿ ನನ್ನನ್ನು ಬರೀ Radhika ಅಂತ ಬರಿಬೇಡಿ, radhika kumaraswamy ಅಂತಲೇ ಬರೀರಿ ಅಂತ ಸ್ಪಷ್ಟಪಡಿಸಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ Subscribe ಆಗೋದು ಮರಿಬೇಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ sandalwood ಮೂವೀಸ್ ಅಪ್ಡೇಟ್ಸ್ಗೆ
sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.